ಜಕ್ಕ ಯವ್ವ, ಮನ್ಯಾಗ ಕುಂದ್ರ ಕೊಡುವಲ್ದ ಇವ ನಮ್ಮ ಅತ್ತಿ.
ಹ್ಮ್.
ಇರುಡ ಸಂಧ್ಯಾನ ಗೊಂದ್ಯಾನ ಕಾಳು ಕಡಿ ತೆಗ್ದಾಳ ಬೇ.
ಹ್ಮ್.
ಹಸ್ ಮಾಡು ಹಸ್ ಮಾಡು ಅಂತೇಳಿ ಶ್ರಾವಣಕ್ಕ ಮನಿ ಬಳದು ಯವ್ವ ಮೈಕೈ ಎಲ್ಲ ಜಡ್ಡು ಬಂದಂಗ ಆಗೈತಿ.
ಹೌದು.
ಇಷ್ಟು ಇಟ್ಕೊಂಡು ಮತ್ತ ಅವನ್ನ ಹಸ್ ಮಾಡಿ ತಲೆ ಚಿಟ್ಟು ಹಿಡ್ಸೈತೆ ಯವ್ವ.
ಯವ್ವ ಹೋಗ ಯವ್ವ, ಬ್ಯಾಸ್ರ ಆಗೈತಿ.
ಈಗ ಯವ್ವ
ಒಂದಿಟ ಶಾಂತಮ್ಮರ ಮನಿಗಾರ ಹೋಗಿ ಬರಂಬ. ಮನಿ ಸಾರಿಸಿ ಸಾರ್ಸವು ಮಾಡಿ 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 ತಲಿ ಚಿಟ್ಟ ಅಂದೋಗೈತಿವ.
ನಡಿ ಹೋಗು. ಹ್ಞೂ ಹ್ಞೂನ ಯವ್ವ, ಬೇಡವಾ.
ಹೋಗ್ಯಾರ ಬರನ್ ಬಾ. ಒಂದಿಟ್ಟು ಏನ್ ಮಾಡಾಕ್ ಕುಂತಾರ ಅತ್ತಿ ಸೊಸಿ ನೋಡ್ಯಾರ ಬರನ್.
ಹ್ಞೂ ನೋಡಿ ನಡಿ, ಅವ್ರಿಬ್ಳದ್ದು ಏನು ಜಗಳ ಆಗೈತಿ ನೋಡೋದು.
ನಡಿ. ಮಸ್ತ್ ಆಕತಿ ಅಲ್ಲ.
ಒಂದು ಮುಂಜಾನೆ ಹಸು ಮಾಡಕ್ ಕುಂತಾನೆ, ಒಂದು ಕಪ್ ಚಾ ಇಲ್ಲ, ಒಂದು ಹನಿ ನೀರಿಲ್ಲ.
ಅತ್ತೆವ, ತೋ ನೀರು ಚಾ ತಗೋ.
ಬಾರೇವ. ಎಷ್ಟೊತ್ತು ಮಟನ ಏನು ಮಾಡಿ ಇಲ್ಲಿ ಮಟನ?
ಏನಿಲ್ಲ, ಕಲ್ಲು ಒರ್ಸೋದು, ರೊಟ್ಟಿ ಪಲ್ಯ ಎಲ್ಲ ಮಾಡ್ದ ನೀ ಇಲ್ಲಿ ಹಸ್ ಮಾಡ್ಕೊಂತ ಕುಂತಿದಿ. ಮತ್ತ ಒಳಗನ್ ಮಾಡ್ರ ಯಾರು? ಇಲ್ಲಿ ನಾನು ಇಲ್ಲಿ ಬಂದ್ ಕುಂತೀನಿ, ಅಲ್ಲಿ ಮಾಡ್ರ ಯಾರು ಅದನ್ನ?
ಹೌದ್ವಾ? ಒಂದು ಕಪ್ ಚಾ ತಂದು ಕೊಟ್ಟು ಹೋಗಿ ಕೂತೋ ಪಿಂಡ್ರಿ, ಊರು ಪಿಂಡ್ರಿ.
ಮತ್ ಕೈಲಿ ಕೊಟ್ ಕಸಿಲ್ಲ, ಹುಡುಗನ್ ಕೈಯಾಗ ಕೊಟ್ ಕಸಿಲ್ಲ, ಅವಾಗ ಕುಡ್ದಿದಿ. ಸುಳ್ಳು ಹೇಳ್ತೀನಿ?
ಸುಳ್ಳು ಯಾಕೆ ಹೇಳ್ಕೊಂಡು ನನ್ನ ಮನ್ಯಾಗ ನಾನು ಮಾಡಿ ಕೊಡ್ತೀನಿ.
ಮತ್ತ ಮತ್ತ ಕೊಟ್ಟಿಲ್ ಕೊಟ್ಟಿಲ್ ಅಂತ ಯಾವಾಗ ಸಿರಂಗಿಲ್ಲ ನೀನು.
ಹಾಂ,
ಒಂದಿಟ್ ನಿಟ್ನ ಸಿರಂಗಿಲ್ಲ.
ಹೌದು. ಹ್ಞೂ, ಸೇರಕ್ಕಿಲ್ವಾ ನಿನಗ?
ತಗೋ, ಬರೇ ಬೇಯದ್ ಹಾಕತ್ ನೀನು.
ಹಾಂ, ನಾ ಯಾಕೆ ನೀ ಚೆನ್ನಾಗಿ ಮಾಡಿ ಬಾಳೆ ಮಾಡಿ ನಿನ್ನ ಯಾಕೆ ಬೇಕು ಹೋಗಾರ ಊರು ಪಿಂಡ್ರಿ.
ಬೇಯ್ಬೇಡ.
ಹಾಂ
ಇಲ್ಲದ್ ಬರೇ ಇದ್ರಾಗ ಬಂದಿ ನೀನು.
ಹಾಂ, ಹೌದವಾ, ಹೌದು.
ಅದಕ್ಕ ಸಕ್ರಿ ಹಾಕಿ ನೋಡು, ಸಕ್ರಿನ ಶುಗರ್ಲೆಸ್ ಹಾಕಿ ನೀ ಕುಡಿ.
ಹ್ಞೂ, ಎಲ್ಲ ಅರ್ಸಟ್ ಚಾ ಮಾಡ್ಕೊಂಡು ತೊಗೊಂಬಂದು ಕುಡಿ.
ಕುಡಿ ಕುಡಿ.
ನನಗೇನು ಶುಗರ್ BP ಇಲ್ಲ. ಹ್ಞೂ ಹ್ಞೂ
ಇಲ್ಲ ಇಲ್ಲ, ಅಲ್ಲ, ನಾವು ಚಂದಾಗಿರ್ಲಿ ಅಂತೇಳಿ ಇದು ಮಾಡೋದು.
ಹ್ಞೂ, ಮಾಡ್ತಿ ತಗೋ, ಎಲ್ಲ ಮಾಡಿದಿ.
ಕುಡಿ.
ನಿಂಗೆ ಗೊತ್ತಿಲ್ಲ ನಮ್ಮ ಊರು ಪಿಂಡ್ರಿ.
ಹ್ಮ್ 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 ನಾ 2 ದಿನ ಹೋಕ್ಕ ನೋಡ್ ಹಬ್ಬಕ್ಕ.
ಅದೇ ತಯಾರಾಗಿ ತೌಡು ಚ ಹೋಗ್ಬೇಕಂತಿದಿ. ಹ್ಞೂ, ಬೇಡ ಅಂದ್ರೆ ಬೇಡ. ಹ್ಞೂ, ಹಾಂ, ಕುಣ್ಕಾಲ್ಗಿತ್ತಿ ಸೀಡ್ ಮೊಣ್ಕಾಲ್ ಮ್ಯಾಗಂತ ತೈ ತೈ ಅಂತ ಕುಣಿಬೇಡ.
ಇದು ಮಾಡ್ಬೇಡ, ನಾ 2 ದಿನ ಹೋಗಕ್ಕೆ. ಹ್ಮ್ ಇಲ್ಲ, ನಾ ಹೋಗಕ್ಕೆ ನೋಡು.
ಹಾಂ,
2 ದಿನ, 2 ದಿನ ಹೊಕ್ಕನಿ. ಫೋನ್ ಹಚ್ಚಾಕತ್ತಾಳ ಯವ್ವ.
ನನ್ನ ಮಗಗ ಫೋನ್ ಹಚ್ಚಿ ಹೇಳ್ತೀನಿ, ಹೋಗವ ಅಂದ್ರ ನೀವು ಹೋಗು, ಅವ ಬ್ಯಾಡ ಅಂದ್ರೆ ಬಿಡ್ಬೇಕು.
ಹೇಳು. ಹ್ಮ್ ಹ್ಮ್ ನಾ 2 ದಿನ ಹೊಕ್ಕ ನೋಡು.
ಹ್ಞೂ ಹ್ಞೂ, ನೀ
ಮಗಳಿಗೆ ಬಾ ಬಾ ಅಂತಿದ್ದಿ, ಮಗಳಿಗೆ ಯಾಕೆ ಮತ್ತೆ ಬಾ ಬಾ ಅಂತಿ ನೀನು?
ನನ್ನ ಮಗಳು ಮಕ್ಕಳು ಕಾಲೇಜ್ ಹೋಗಾರ, ಅವಕ್ಕಿ ಬರಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಿನ್ನ ಹಂಗ ಆಕಿ ಕುಣಿಯಂಗಿಲ್ಲ. ಗಂಡನ ಹೆದರ್ಕೈತಿ, ಗಂಡನ ಮನ್ಯಾಗ ಇರ್ತಾಳ ಆಕಿ.
ಹ್ಮ್ ನಾ ಹೋಗಕ್ಕೆ 2 ದಿನ ಹೋಗಕ್ಕೆ.
ಹಾಂ,
ನನಗೂ ಬ್ಯಾಸರ ಐತಿ, ಮಾಡಿ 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 ಬ್ಯಾಸರ ಐತಿ. ನಾ ಹೋಗಕ್ಕೆ.
ಆ ಬಿಂದಾಲಿ ಹಂಗ ಬಿಂದಾಲಿ ಹಂಗ ಕುಣಿಬೇಡ, ತಣ್ಣಗ ಬಿದ್ದಾಡ ಮನ್ಯಾಗ.
ಕುಣ್ಯಾಕತ್ತಿಲ್ಲ ನಾನು. ನಾನು ಕುಣ್ಯಾಕತ್ತಿಲ್ಲ.
ಸೂರ್ಯ ಉದಯ ಆಗ್ಯಾನ ಇವತ್ತ, ಬಿಸಿಲು ಬಿದ್ದತಿ, ಕಳೆ ತೆಗಿ ಹೊಂದೊಂದು ಬಳ್ಳಳಿದು.
ಬರೇ ಬರೇ ಇದಾತ್ ತಗೋ ನಿಂದ, ಅದಾತ್ ಇದಾತ್, ಕಳೆ ಐತಿ, ಸಾರ್ಸೋದ್ ಐತಿ, ಎಲ್ಲಾ ಸಾರ್ಸೋದ್ ಮಾಡೇನಿ, ಎಲ್ಲಾ ಮಾಡೇನಿ. 2 ದಿನ ಹೋಗುವನ ದೊಡ್ಡ ಮನ್ಸ ಆಗೋಲ್ದಲ್ಲ ನಿನ್ ಬಾಯಾಗ.
ನಿನ್ನ ಮನಿ ನಿನ್ನ ಮಾರು, ನೀ ನೀರನ್ನು ಹಿಡಿ, ನೀನು ಮನಿನ ಸಾರಿಸಿ, ನಿನ್ನ ಬಾಯ ಯಾವುದು ನಂದೇನೈತಿ?
ಹ್ಮ್ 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 ಅಲ್ಲ, ಬಿದ್ದಿ ಬಿಡು, ಇಲ್ಲ ನಂಗೆ ಇರಲ್ಲಿ ಮಠ ಬೇಕಲ್ಲ ಹೊಟ್ಟೆ ನಿನಗೂ ಬೇಕಲ್ಲ.
ಇವತ್ತಿದ್ದೆ ನಾ ಬಿದ್ದೆ. ಹ್ಞೂ, ಹೌದಾ, ಬಿಂದಾಲಿ ಹೋಗಬೇಡ.
ನಾ ಹೋಗಕ್ಕೆ ನೋಡಿ, 2 ದಿನ ನಾ ಹೋಗಕ್ಕೆ.
ಹ್ಞೂ ಹ್ಞೂ,
ನನಗೆ ನೀ ಏನಂದ್ರು ಹೋಗಕ್ಕೆ ನಾನು.
ನಿನಗೆ ತಿಳಿದೈತಿ ನೀ ಮಾಡ್ಕೆ, ನಮಗೆ ಹೇಳಬೇಡ. ನನಗೆ ಹೊಕ್ಕನಿ ಅತ್ತೆವನ್ನ ಬೇಡ ನೀ ನನಗೆ.
ಮಗಳಿಗೆ ಆದ್ರೆ 20 ಸಲ ಫೋನ್ ಹಚ್ಚಿ ಹಂಗದಿ ಹಿಂಗದಿ ಅಂತಿದಿ.
ಹ್ಞೂ,
ಸೊಸಿಗೆ ಏನ್ ಇಟ್ಟು ನಳ್ಸಿರಂಗಿಲ್ಲ.
ಹಾ.
ನನ್ನ ಮಗಳು ಯಾವಾಗ ಫೋನ್ ಹಚ್ತಾಳ ನಿನ್ನ ಹಂಗ, ನೀನು ಹಂಗ ಹಿಡ್ಕೊಂಡು ಹಂಗ ಫೋನ್ ಮಾಡ್ತೀವ.
ಹ್ಮ್. ಮತ್ತ ಅವ್ರ ಅಲ್ಲ, ಅವ್ರು ಹಚ್ತಾರ ಮತ್ತ ಎತ್ತ ಎತ್ತ ಬಡದನ ತವ್ರ ನೀನ ಎತ್ತ ಬಡದನ ಇಲ್ಲ ಕಟ್ ಮಾಡಿ ಇಡಾಕತ್ತಿ ಎತ್ತ ಅವ್ರ ನೀರು ಫೋನ್ ಹಚ್ಚಿದ್ರ.
ಹ್ಞೂ ಮತ್ತು ಅವ್ರು ನೀವು ನೋಡ್ತೀವಿ ನಾವು, ನಮ್ಮ ಮಕ್ಳು ಮಾರಿ ನಾವು ನೋಡಿರು.
ಇರೋಕೆ ನಿನ್ ಪುಟಾಗ ವಾದ ಹಾಕೊಂತ ನನಗ ಕುಂದ್ರದಾಗಂಗಿಲ್ಲ.
ಹ್ಞೂ ಹ್ಞೂ
ಅಲ್ಲೇ ಒಳಗೆ ಇನ್ನೂ ಬಾಂಡೆ ಒಗ್ಯಾಣದವು, ಬುಟ್ಟಿ ಒಗ್ಯಾಣದವು. ಬರೇನ್ ಮುಂಜಾನೆ ಅಂತ ಹೇಳಿದ್ರು ಇದನ್ನ ಬ್ಯಾಡ ಅಂದಿಲ್ಲ, ಬಿಡ್ತಾನ ಬಿಡು ಹೋಲಿ.
ಹ್ಞೂ ಈ ಕುಂದಿರ್ತೀವಿ, ಫೋನ್ ಹಿಡ್ಕೊಂಡು ಕುಂದಿರ್ತೀರಿ, ಒಗ್ಯಾಣ ಅಲ್ಲೇ ಇರ್ತಾವು, ಬೆಳಗಾವ ಅಲ್ಲೇ ಇರ್ತಾವು.
ಹ್ಮ್ ಹ್ಮ್. ಮತ್ತೇನ್ ಮಾಡ್ಬೇಕು, ನಮಗೂ ಆಸರ ಬೇಸರ ಅನ್ನೋದು ಇರ್ತತಿ.
ಮಾಡಿದ್ರೆ ಒಂದು ಮುಂಜಾನೆನ ಜೋಳ ಹಸು ಮಾಡೀನಿ.
ನೀ ಎಲ್ಲದಕ್ಕೂ ಬೇಡ ಅನ್ನಕ್ಕೆ ನೀನು ತಿನ್ನಾಕ ನಾಳೆ ಸುಮ್ಮನೆ ಇದ್ನಿ ಅಂದ್ರೆ ತಿನ್ನಾಕು ಬೇಡ ಅಂತಿದಿ, ಉಣ್ಣಾಕು ಬೇಡ ಅಂತಿದಿ, ಫೋನ್ ಹಿಡ್ಯಾಕ್ ಬೇಡ ಅಂತಿದಿ, ನೈಟಿ ಹಾಕೋಬೇಡ ಅಂತಿದಿ, ಚೂಡಿ ಹಾಕೋಬೇಡ ಅಂತಿದಿ.
ಹ್ಞೂ
ಎದಕ್ ಸೇರ್ತಿ ನೀನು?
ತಿನ್ನಾಕ ಬಂದಿ ನೀನು, ನೀನು ತಿನ್ನ ಅಧಿಕಾರ ಐತಿ, ತಿಂತೀರಿ.
ಹ್ಮ್, ಮತ್ತ ಹ್ಮ್.
ನಾ ಬ್ಯಾಡ ಅಂದ್ರೆ ಬಿಡ್ತೇನು?
ಇಂಥ ಅತ್ತಿಗಳು ನಾನು ಎಲ್ಲಿ ನೋಡಿರಕ್ಕಿಲ್ಲ. ಹತ್ತು ಹೋಲ್ ಬಿಡು ಮತ್ತು ಅಲ್ಲ, ಮತ್ತು ಹೋಲ್ ಬಿಡು, ಮಂದಿ ಇದಕ್ ಬರ್ಲಾಗದ್ ಬೇಡ, ಓಣ್ ಬಾಗಲ್ದಾಗ ಅನ್ಸ್ಕೊಳೋದ್ ಬೇಡ, ಹೋಲ್ ಬಿಡು ಅಂತ ಹತ್ತಕೊಂಡು ಎಷ್ಟು ಹತ್ತಕೊಂತ ನಾನು ಹೋಗುವ ಅನ್ನೋದು ನಿನ್ ಭಯಾಗ ಬರ್ಲಿಲ್ಲ.
ನಾನು ಇಂಥ ಮಣ್ಣು ಸೊಸೆ ನಾನು ಎಲ್ಲೆಲ್ಲಿ ನೋಡಿಲ್ಲ. ಹ್ಞೂ
ತವ್ರ ಮನಿಗ್ ಹೋಗುವ 2 ದಿನ ಅನ್ನೋದು ಬರ್ಲಿಲ್ಲ.
ನಾನು ನನ್ನ ಸೊಸೆ ಹಿಂಗೆ ಮಾಡ್ತಾ ಅಂತ ಮತ್ತೊಬ್ರ ಮುಂದೆ ಹೋಗಿ ಹೇಳಂಗಿಲ್ಲ.
ಹಾ. ಹ್ಮ್ ಹ್ಮ್.
ನೀವು ಮಾಡಿದ್ರು ತಿಂತಾನಿ, ನೀವು ಮಾಡ್ಲಿಕ್ರು ತಿಂತಾನಿ.
ಹೇಳಂಗಿಲ್ಲ. ಅದೊಂದ್ ಸಲಿಗೊಂದ್ ಸಲಿಗೊಂದ್ ಬೇಗಳ ಬೇಗ ಕಲ್ತ್ ಬಿಟ್ಟಾಳ.
ಹ್ಞೂ ಆ ಪಿಂಡಿ ನಿನಗೆ ಬೇಕಿದ್ರೆ ಇನ್ನೂ ಇದನ್ನ ಮಾಡ್ತಿದ್ದಿ.
ಹ್ಮ್ ಹ್ಮ್ ಮತ್ತ ಅಂದಿ ಈಗ ಪಿಂಡ್ರಿ ಅಂತಿದಿ, ಬರೇ ಬೇಗಳಾನ ಬೇಗಳ.
ಹಳೆ ಹಳೆ ಉಪ್ಪಿಸ್ರಿ. ಹ್ಞೂ ಬೇಗ ನೀನ ಚಂದ ಬಳೆ, ನಿನ್ಯಾಕೆ ಬೇಕು ಹೋಕಾರ?
ಹ್ಮ್ ಹ್ಮ್.
ಹ್ಞೂ
ಬೇಗಳಾನು ಬೇಕಿ ಎರಡೆರಡು ಸುಮ್ಮನಿದ್ರು ಹೊಡೆದು ಹೊಡೇಕೆ ನೀನು.
ಹ್ಞೂ ಯಾರು ಹೊಡ್ಸಿನಂಗಿಲ್ಲ.
ಹ್ಮ್. ಆತ್ ತಗೋ, ನೀ ಕಳ್ಸಂಗಿಲ್ಲ ಮೊದಲ ನಾ ಇರ್ತಾನಿ.
ಹ್ಞೂ ಹ್ಞೂ
ನೋಡ್ದಾರ ನಿನಗೆ ಸೊಸಿ ನೋಡ ಹಬ್ಬಕ್ಕೆ ಎಷ್ಟು ಸಲ ಫೋನ್ ಹಚ್ಚಿದ್ರು ಕಳ್ಸಲ್ಲ ಅಂತಾರ. ಪಕ್ಕ ನಾನು ಬಾಂಡೆ ಒಗ್ಯಾಣದವ ತಿಕ್ಕತಾನೆ ಹೋಗಿ ಏನಾರ ಯಾಕೆ ಮಾಡ್ಕೊ.
ಹೋಗುವ ಚಂದಾಗ ಹಬ್ಬ ಮಾಡ್ಕೊಂಡ್ ತಿಂದು ನನ್ನ ಮಗ ತಂದು ಹಾಕ್ಯಾನ.
ಹ್ಮ್ ಹ್ಮ್. ನಾ ಹೊಕ್ಕನಿ, ಏನಾರ ಯಾಕೆ ಮಾಡ್ಕೊ.
ಹ್ಞೂ ನೀನು ತಿಳಿದಂಗೆ ಮಾಡ್ಕೆ,
ನಿನಗೆ ಹೇಳಿದ್ರ ಏಟ್ ಹೇಳಿದ್ರ ಆಟ ಐತಿ ನಿನಗೆ.
ನೀನು ತಿಳಿದಂಗೆ ಮಾಡ್ಕೆ ಹೋಗು.
ಹ್ಮ್.
ಬಾರೇವ.
ನೀರ್ ಹಿಡಿ.
ತಾರೇವ, ಇಷ್ಟ ಮಟ್ಟ ಏನು ಮಾಡಿದೆವ?
ಒಳಗ ಇದ್ದೆ ಒಗ್ಯಾಣ ಬಾಂಡೆ ಅಷ್ಟೇ ಐತಿ.
ಹ್ಞೂ ಆದೋಣ ಹೋಗ್ಯಾನ ಬೆಳಗಣ.
ಹ್ಮ್, ಅದು. ಹ್ಮ್.
ಹ್ಞೂ ಏನು ಮಾಡಿದೆ ಇಷ್ಟ ಮಟನ್ ಮತ್ತೆ?
ಒಗದ್ ಹಾಕಿದ್ಯಾ, ಅಡಿಗೆ ಆತು, ಒಟ್ಟು ರೊಟ್ಟಿ ಪಲ್ಯ ಎಲ್ಲ ಮಾಡಿದೆ.
ಹ್ಞೂ
ಹ್ಮ್.
ಇಕ ಎಷ್ಟೊತ್ತಾಗೈತಿ ಅವ್ವ ಭಾರ್ಯವು.
ಹ್ಞೂ ನನ್ನ ಮಗಕ್ಕೆ
ರೊಟ್ಟಿ ಮತ್ತು ಒಗ್ಯಾಣ ಬಾಂಡೆ ಎಲ್ಲ ಆಗ್ಬೇಕು, ಒಟ್ರಿಗೆ ಅಡಿಗೆ ಆಗ್ಬೇಕು. ಇಲ್ಲಿ ಮಟ ಆತು.
ಹ್ಮ್ ಹ್ಮ್.
ಹ್ಮ್
ಬಾಳ ಆಕತ್ ಬಾ ಮತ್ ಹೊರೆ ಅದ್ರ ಬೇರೆ ಹುಡುಗರು ಒಂದ್ ಮನ್ಯಾಗ ಅದಾವ ಈಗ.
ಹ್ಮ್.
8-10 ದಿನ ಸಾಲಿ ಸುಟ್ಟಿ ಕೊಟ್ಟು.
2 ದಿನ ಸುಟಿ ಐತಿ ಮಳಿ ಸಂಬಂಧ, ಮತ್ತ ಅವು ಕುಟಕ್ಕ ಅದೆಲ್ಲ ಬೇಕಲ್ಲ ಮತ್ತ.
ಹ್ಮ್ ಹ್ಮ್.
ಏನು ಹರಿ ಬಿಡ, ಒಂದಿಟ್ಟು ದೌಡ್ ಎದ್ದು ಮಾಡಿದ್ರು ಎಷ್ಟೊತ್ತೇವ ಮಾಡೋದು ರೊಟ್ಟಿ ಪಲ್ಯ ಏನು ದೌತೇನ?
ಅವ್ರ ಮನ್ಯಾಗ ಮಂದಿ ಬಾಳ ಅದಾರ, ನೀ ಅಂತಿ ಹಂಗ ಲಕ್ಷ್ಮಕ್ಕ.
ಅಯ್ಯೋ ಮಂದಿ.
ನೋಡ್ತೀಯ ಅತ್ತಿ ಇಷ್ಟೊತ್ತನ ಜೋಳ ಹಸ್ ಮಾಡ್ದಾಗೈತಿ, ಮತ್ತೆ ಆಕಿ ಒಬ್ಬಾಕಿ ಅಡ್ಗಿ ಮಾಡಾಕ್ ಕುಂತಾಳ.
ನಮ್ಮತ್ತಿ ಬರೇ ಹೊರಗಸ್ ಮಾಡಕ್ ಕುಂತಾಳ, ನಾ ಬರೇ ಒಳಗ ಅಡಿಗೆ ಮಾಡೋದಾಗೈತಿ ನನಗ.
ಆಕತ್ ಬಿಡ ಹಂಗ ಅಂತಾಳಕಿ ಲಕ್ಷ್ಮಕ್ಕ ಎಟ್ಟತ್ತಂತ.
ಬರೇ ಇದಾಗೈತಿ. ಈಕಿ ಲಕ್ಷ್ಮಕ್ ಹಂಗ ಅಂತಾಳ, ತಾವೇನ್ ಎರಡ್ ಮಂದಿ ಅದಾರ ಹಂಗ
ಹ್ಮ್.
ಅಯ್ಯೋ, ಎಲ್ಲ ಮಾಡಿ ಮಟ್ಟಿ ಅನ್ಭೋಗ ಐತ್ ತಗೋ, ಏನು ಹಂಗ ಯಾಕಂತೀವಿ ನಾವು?
ಅಂತ. ಹ್ಮ್
ಯವ್ವ ಲಕ್ಷ್ಮಕ್ಕ, ಏನು ಮಾಡಿರೋದು ಹಾರೆ ಅಲ್ವಾ?
ಎಲ್ಲ ಮಾಡಿ ಮುಗ್ದತಿ.
ನಾವೆಲ್ಲ ಮಾಡಿ ಮುಗಿಸೇವಿ.
ಹ್ಮ್. ಅದ.
ಏನು ಅದನ್ನ ತೋಡ್ಕೆತತಿ ಊರು ಕೊಜ್ಜೆ ಕೊಜ್ಜೆಗೆ ಯಾರ್ದು ಹೆದರ್ಕಿಲ್ಲ ಬೆದರ್ಕಿಲ್ಲ.
ಅದ.
ಯಾಕೋ ಶಾಂತಮ್ಮ
ಹೌದು.
ಹ್ಞೂ
ಹಿಂಗ ಅದಕ್ಕ ನೀ ಏನ ಬಾಯಿ ಆತಲ್ಲ ಆಗಿಲ್ಲ.
ಬರೇ
ಮತ್ತೆ ಇದನ್ನ ಬಂದು ಹೇಳ್ತಲ್ಲ ಈಗ. ಹ್ಞೂ
ಬರೇ ಬೇಗ ಬರೇ ಬೈತ್ಯಾ, ಒಂದಿಟ್ಟು ಊರಿಗೆ ಹೊಕ್ಕನೆ ನೀವ ನಮ್ಮವ್ವ ಫೋನ್ ಹಚ್ಚಿದ್ಲ ಹಬ್ಬಕ್ ಹೊಕ್ಕನೆ ಅಂದಿದ್ದಕ್ಕ ಬರೇ ಬ್ಯಾಡ ಅಂದ್ ಅದಕ್ಕ ಸುಮ್ಮನೆ ಬರೇ ಬೇಗಳಾಗೈತ್ಯಾ. ಈಕಿ ಕಡೆ ಬರೇ ನನ್ ಮುಂಜಾನೆ ಬರೇ ಬೇಸ್ಕೊಳದಾಗೈತಿವ. ಹೆಂಗ ನೀವ ಹೇಳ ಲಕ್ಷ್ಮಕ್ಕ, ನೀನ ಹೇಳು.
ಏನಾಗಂಗಿಲ್ಲ, ತಾಯಿ ಸರಿ ಅದಾಳ, ಎರಡ್ ಬೇಗಳ ಬೇದ್ರ ಏನಾತ?
ನಾ ಏನ್ ಅಂದಿಲ್ಲ, ತಾಯಿ ಸರಿನ ಅದಾಳ ಇಲ್ಲ ನಂಗಿಲ್ಲ. ಹೋಗ್ವಾ ತವ್ರ ಮನಿಗ್ ಹಬ್ಬಕ್ ಹೋಗ ಅನ್ನೋದ್ರ ಒಂದಿಟ್ಟು.
ಹೌದ ಅಂತಾಳ, ಬ್ಯಾಡ ನಿಂದ ಬಿಟ್ ಬಿಡ್ಬೇಕು ಅಪಾರಕ್ಕ ನೀನು.
ಅಲ್ಲ ಮತ್ತ ಅವ್ರಷ್ಟು ಜುಲ್ಮಿಲ್ಲ ಕರೀತಾರ. ಈಗ ನೀನಾದ್ರ ನಾಳೆ ಹೊಕ್ಕಿ ಏನಿಲ್ಲ ತವ್ರ ಮನೆಯವ್ರ ಕರೆದ್ರ.
ಯವ್ವ ನಮ್ಮ ಅತ್ತಿ ಬ್ಯಾಡ ಅಂದ್ರ ನಾ ಹೋಗಂಗಿಲ್ವಾ?
ಮತ್ ನಾನೀಗ ಹಂಗ ಮಾಡಿ ನೀ ಬ್ಯಾಡ ಅಂದ್ರ ಸುಮ್ನ ಬಿಟ್ಟೆ. ಮತ್ ಏನ್ ಮಾಡ್ಬೇಕು ಇನ್ ನಾವಿಬ್ರು ಆಕಿ ಬೇಯಾಟ ನಾ ಬೇಸ್ಕೊಳಕಿ.
ಅಲ್ಲ ಶಾಂತಮ್ಮ, ಈಗರ ಎಷ್ಟು ಬಾಯಿ ಕೇಳ್ತ ಮತ್ತು ಈಕಿ ಏನು ಬಾಯಿ ಆಗಿಲ್ಲ ಅಂತ ಅಲೇವ.
ಅಯ್ಯಯ್ಯ, ನಾವ ಸುಮ್ಮ ಬಾಯಿ ಹೆದ್ರಿ ನಾವ ಸುಮ್ಮನಾಗದ್ವ. ಅವು ಕೊಜ್ಜನಂತವು ಕೊಜ್ಜ ಆಗಿ ಬೇಗನ ಅದು.
ಇದ ಇದ ನೋಡಿ, ಇದ ಬೇಗನ ಬರೇ ಮಾತಿ ಉಂದ್ ಕೊಜ್ಜ ಹದ್ರಗಿತ್ತಿ ಬೋಸಡಿ ಅಂತಾವ. ಬರೇ ಈ ಕಡೆಯಿಂದ ಬರೇ ಬೇಸ್ಕೊಳದಾಗೈತ್ ನಾ.
ಸಣ್ಣಕ್ ಬಿಡ, ಏನಾತು ಶಾಂತಮ್ಮ, ಹೋಗಿ ಬರ್ತಾಳ ಒಟ್ಟ.
ಬ್ಯಾಡವಾ.
ನೀನ ಹೇಳುವ ಗಿರ್ಜ ಕೊಟ್ಟು.
ಬ್ಯಾಡವಾ ಗಿರ್ಜಕ್ಕ, ನಮ್ಮ ಮನ್ಯಾಗ ಮಾಡಾರ ಯಾರುವ? ನಮ್ಮ ಮನೆ ಬೇಡ, ಹೋಗೋದ ಬ್ಯಾಡ ನೋಡಕ್ಕಿ.
ಅಲ್ಲ ಗಿರ್ಜಕ್ಕ, ನಿಂದು ಒಂದ್ ದೊಡ್ಡ ಕತಿನವ. ಮುದಿಕ್ ಮನುಷ್ಯಾಳ ವಯಸ್ಸಿದ್ದಕ್ಕೆನಕ್ಕಿ ಅಡ್ಡಾಡಿ ಹಬ್ಬ ಮಾಡಾಕ ಎಲ್ಲ ಗುಡಿಗೆ ಹೋಗಿ ಹಾಲು ಒಯ್ದು ಬರ್ಬೇಕು. ಒಬ್ಬಾಕಿ ಏನ್ ಮಾಡ್ಬೇಕಕ್ಕಿ?
ಇವ ಯಾವಾಗಾರ ಒಂದಿನ ಅಂದ ಬಿಡ ಆಕಿನ, ನಾವು ಕೇಳ್ಕೊಂತನ.
ಅಲ್ಲ, ನಾವೇನ್ ಹಗಲಿ ಮುಲಿ ಏನ್ ದಿನಾ ಹೊಕ್ಕಿ ತವ್ರ ಮನಿಗ್ ಅಂತೇವೇನುವ?
ಇಲ್ಲ.
ಆ ಹೋಗ್ ಅನ್ನೋದು ಭಯಾಗ ಬರವಲ್ದು. ಬರೇ ಹುಯ್ಯನು ಆಡ್ಕೊಂಡು ಜಗಳಕ್ಕ ಬರ್ತಾಳ, ಹಂಗ ಬೇಗಳ ಬೇಯಾಕ ಬರ್ತಾಳ. ಏನ್ ಯಾರ ಓಣ್ಯಾಗ ಮಾಡ್ಲಾರ್ದ ನಾನ ಮಾಡ್ತಿದ್ದ ನೀಕಿಗೆ?
ಏನಾತ್ ಬಿಡು, ಒಂದೆರಡು ಅತ್ತಿ ಬೇದಾಳ.
ಅಲ್ಲ ಬೇದಾಳ ಇಲ್ಲ ನಂಗ್ಲ, ಬೇಯ್ಲಿ ಇನ್ನೂ ಬೇಯ್ಲಿ. ಆದ್ರ ಮಾತಾಡೋ ಮಾತ್ ಹೆಂಗ ಹೋಗುವ ಮಾಡುವ ಬಾ ಅನ್ನೋದು.
ಸೂರ್ಯ ಇವತ್ತ ಕಣ್ಣು ತೆಗ್ದಾನ. ಮನ್ಯಾಗ ಬಳ್ಳೊಳ್ಳಿ ಹೊಲ ಹುಲ್ಲು ಗುಡಿಯೈತಿ, ಕಳೆ ತೆಗಿಯರು ಎರಡು ಮಂದಿ, ನಾನು ಬರ್ತಾನಿ ಅಂದ್ರ ಕೇಳೋರು ಹೊಕ್ಕನಿ ಹೊಕ್ಕನಿ ಅಂತ. ನಾವೇನ್ ಮಾಡ್ಕುವ?
ಅಲ್ಲ ಲಕ್ಷ್ಮಕ್ಕ, ನಾ ಏನಂತಾನಿ, ಎರಡ ದಿನ ಹೊಕ್ಕನ್ವ, 2 ದಿನ ಹೋಗಿ ಬಂದು ಓಟು ಕಳೆ ತೆಗಿತೀನಿ ಅಂತ ಹೇಳಿನಿ. ಮತ್ ಇನ್ನು ಏನೋ ನಾ ಹೋಗಿ ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಅಲ್ಲೇ ಕುಂದಿರ್ತಾನೆ ಅಂತಂದಾನೆ.
ಈಗ ನೀ 2 ದಿನ ಹೋಗಂಗಿರ್ಲಿ ತಂಗಿ, ಇಷ್ಟ ಹತ್ರ ಹುಲ್ ಗುಡ್ತಾವೋ ಹಿಂದಾಗಡೆ 4 ಆಳ ಹೋಗಲ್ಲಿ 10 ಆಳ ನೋಡು.
ಇನ್ನು ನಮ್ ನೆಚ್ದಾಗ ನಮ್ ಮನ್ಯಾಗ ಒಂದ್ ಕೊಬ್ಬರಿಗೆ ಹೊರ ಇರ್ತೈತಿ, ನಾ ಮಾಡ್ತಾನಿ ಸುಮ್ನ ಆಳ ಚಂತರ ಆಳ ಹಚ್ಚಿ ತೆಗಸ್ಕೋಬೇಕು.
ಆಳ್ ಹಚ್ಚಿದ್ರ ಈಗೇನ 50 ರೂಪಾಯಿ 60 ರೂಪಾಯಿ ಅಲ್ಲ, 80 ರೂಪಾಯಿ.
ತವ್ರ ಮನಿ ಕಳ್ಸ್ಲಾರ್ದಕ್ ಜಗಳ ನೋಡುವ ಇದಿಷ್ಟ.
ಗಿರ್ಜಕ್ಕ ಹೊಲ ಹುಲ್ಲು ಗುಡಿ ಐತಿ, ಲಕ್ಷ್ಮಕ್ಕ ಹೊಲ ಹುಲ್ಲು ಗುಡಿ ಐತಿ. ನಾನು ನೀನು 2 ದಿನ ಕಳೆ ತಕೊಂಡು ರೊಟ್ಟಿ ಪಂಚಮಿ ದಿನ ಮನ್ಯಾಗಿದ್ದು ಹಬ್ಬ ಮಾಡುವಂತಿದ್ವ ಚಂದಾಗ. ನನ್ನ ಮಗಳು ಬರಂಗಿಲ್ಲ, ಹಗಲೆಲ್ಲ ಹೋಗಂಗಿಲ್ಲ. ಈಕಿ ಹೆಂಗ ತಯಾರ, ನಾ ಹೊಕ್ಕನಿ ನಾ ಹೊಕ್ಕನಿ ಅನ್ನಂಗಿಲ್ಲ. ಆಕಿ ಎರಡು ಮಕ್ಳು ಸಾಲಿ ಹೋಗವು, ಗಂಡು ಹೊರಗೆ ಹೋಗವ. ಮತ್ತ ಅಡಿಗೆ ಬೇಕಾ ಬೇಡವ ಅವ್ರಿಗೆ?
ಹೌದು ಬೇಕು ಅವ್ರ.
ನಾ ಎಲ್ಲಾ ರೊಟ್ಟಿ 3 ರೊಟ್ಟಿ ಬಡದಿಟ್ಟು ಎಲ್ಲಾ ಉಂಡಿ ಕಟ್ಟಿಟ್ಟು ಎಲ್ಲಾ ಮಾಡಿಟ್ಟು ಸಾರಿಸಿ ಎಲ್ಲಾ ಹೊಕ್ಕನಿ ಅಂತಾನೆ. ಇನ್ನಂತೂ ಮಿಕ್ಕಿ ಆಕಿ ಬ್ಯಾಡ ಅಂದ್ರ ನಾ ಏನ್ ಮಾಡ್ಲಿವ? ಇನ್ನ ಹುಯಿ ಜಗಳ ತೆಗಿದೆ.
ಅಲ್ವಾ ಲಕ್ಷ್ಮಕ್ಕ, ಪಂಚಮಿ ಇಲ್ದನ ಉಂಡಿ ಕಟ್ಟಿಡೋದನ್ನ ಹೌದಾ ಪದ್ಧತಿ?
ನೋಡುವ ಹೆಂಗ.
ಶಾಂತಮ್ಮ, ನಿನ್ನೆ ನಾನು ಬಂದಿದ್ನ್ಯಾ, ನೀನು ಒಳಗಿದ್ದಿ, ನನಗ ತೋರ್ಸಿದ್ಲಕಿ ತವ್ರ ಮನಿ ಹೊಂಟನಿ, ಒಂದ್ 50 ರೊಟ್ಟಿ ಮಾಡ್ಕೊಂಡನಿ ಅಂದ್ ಉಂಡಿ ಅದಕ್ಕ ಕಟ್ಟ್ಯಾ ಶಾಂತಮ್ಮಕಿ.
ನಿನಗ್ ಗೊತ್ತಾ ಇಲ್ಲ?
ನನಗೆ ಗೊತ್ತಿಲ್ರಿ, ಆ ಉಂಡಿ ಕಟ್ಟಿದ್ದು ಗೊತ್ತಿಲ್ಲ.
ಅಲ್ಲನ ಲಕ್ಷ್ಮಕ್ಕ, ನೀನು ಬಂದು.
ಹಬ್ಬ ಇನ್ನೂ ಎಲ್ಲೈತಿ ನೀನು? ಆಗ್ಲೇ ಉಂಡಿ ಕಟ್ಟಿಟ್ಟ ಅಂತ.
ಡಬ್ಬಿ ತೋರ್ಸಾಳ ನಿನ್ನೆ.
ತಯಾರ್ರಿ ಅದು.
ಅಲ್ಲ ಲಕ್ಷ್ಮಕ್ಕ, ನೀನ ನಮ್ಮ ಅತ್ತಿ ಅಂತ ಮಾತಾಡ್ತಿದ್ದಿ. ಆ ಮನ್ಯಾಗ ನಮ್ಮ ಅತ್ತಿ ಇರ್ತಾಳ, ಅದ್ ತರ್ಸ್ಕೊಡಕ್ ಹಾಕಿ, ಕಿರಾಣಿ ಎಲ್ಲಾ ತರ್ಸಕ್ ಹಾಕಿ, ಮಗನ್ ಕಡೆ ರೊಕ್ಕ ಇಸ್ಕೊಳಕ್ ಹಾಕಿ, ಆ ಮಾಡಿದ್ದೇನ್ ನೋಡ್ರಕಿ ನಿನ್ನಿದ್ರ ಸುಳ್ಳು ಹೇಳ್ತಾಳ ಆಕಿ. ನೋಡ್ಯಾಳ, ಎಲ್ಲಾ ಮಾಡ್ಯಾಳ, ಉಂಡಿ ತಿಂದಾಳ, ನಿಮ್ಗೂ ಬರ್ತಾವ ಮನ್ಯಾಗ ಕಟ್ಟಿಡ ಅಂದ್ರ ಕಟ್ಟಿಟ್ಟನಿ. ಆ ಇನ್ ನಮ್ಮ ಅಷ್ಟು ತೀವ್ರ ಹೊಟ್ಟೆಗೆ ಹಾಕೊಂಡ್ ಮಾಡ್ತಿದ್ದನ ನಾನು ಉಂಡಿನ. ನೀನ್ ಅಕ್ಕಿ ಅಂತ ಮಾತಾಡ್ತೀನಿ, ನೀನು ಕರೆಕ್ಟ್ ದಾರಿ ಅಂತ ಮಾತಾಡು ಲಕ್ಷ್ಮಕ್ಕ.
ಅಲ್ಲ ಶಾಂತಮ್ಮ, ನಿನಗೆಲ್ಲ ಗೊತ್ತೈತಂತ ಅಲ್ಲಕ್ಕೆ ಉಂಡಿ ಕಟ್ಟಿದ್ದು?
ನನಗೆ ಏನೇನು ಗೊತ್ತಿಲ್ವಾ. ನನ್ನ ಮಗ ನೀನ್ ಬಂದಿತ್ತು ತಾಯಿ ನಾವು ನೋಟ್ ಮಾತಾಡಿದ್ವಿ. ಆಕಿ ಉಂಡಿ ಕಟ್ಟಿದ್ದು ಗೊತ್ತಿಲ್ಲ, ಆಕಿ ಡಬ್ಬಿ ತುಂಬಿಟ್ಟಿದ್ದು ಗೊತ್ತಿಲ್ಲ, ಈಕಿಗೆ ಸೀರೆ ಹೇಳಿದ್ದು ಗೊತ್ತಿಲ್ಲ ಗಿರ್ಜಕ್ಕನ ಮುಂದ.
ಇಲ್ಲ ಬಿಡಯವ್ವ, ನಾನ ಒಂದ್ 10 ಸೀರೆ ತಂದನಿ ಅನ್ನಿ, ಅಯ್ಯಯ್ಯೋ ನನ್ ಬಿಟ್ಟು ತೆಗದಿ ತಂದಿ ಅಂತೇಳಿ ಜಗಳ ಮಾಡಿದ್ಲಕಿ. ಅದಕ್ಕ ಸಮಾಧಾನ ಮಾಡಿ ಒಂದ ಸೀರೆ ಕೊಡು ಅಂದ, ಒಂದ ಕೊಟ್ಟನಿ. ನಾನ ನಿನ್ಗೆ ಹೇಳ್ಬೇಕಂದ ನೀ ಲಕ್ಷಣ ಇಲ್ಲ ನೋಡು.
ನೋಡುವ ಲಕ್ಷ್ಮಕ್ಕ ತಂದಾಳ ನನಗೆ ಸೀರೆ ತಂದ.
ಬೇಕಾದಂದ್ರು ಬೇಕಾದ ಇದ್ ಮಾತಾಡಿದ್ರು ನಾ ಮಾತ್ರ ಹಬ್ಬಕ್ ಹೋಗಕ್ಕೆ, ಬೇಕಾದ ಬೇಕಾದ ಆಚಾರ ಹರ್ಲಿ, ನಾ ಮಾತ್ರ ಹೋಗಕ್ಕೆ ನೋಡಿ ಏನ್ ಮಾಡ್ತಿ ಮಾಡ್ಕೊ.
ಹೋಗುವ ಪಿಂಡ್ರಿ, ಹೋಗಿ ನೀನು ತಿಳಿದಂಗ ಮಾಡುವ ಪಿಂಡ್ರಿ, ಊರ್ ಪಿಂಡ್ರಿ.
ಶಾಂತಮ್ಮ, ಅನ್ವಾಲ್ ಹೆಣ್ಣೈತೆ ಯವ್ವ ನಿನ್ನ ಸಸಿ.
ಯವ್ವ ಲಕ್ಷ್ಮಕ್ಕ ಮಿಕ್ಕಿದ್ದೈತ್ ನೋಡುವ ಅದು.
ಮುದುಕಿ ಪೇಚಾಟ್ ನೋಡು ಯವ್ವ. ಹೋಗ ಯವ್ವ, ಎದಕ್ ಬರೋರ್ರಿ ಶಾಂತಮ್ಮ, ಏನಾರ ಆಗಿದ್ದಾಗ್ಲಿ ಆಕಿನ್ ತವ್ರ ಮನೆಗೆ ಕಳಿಸ್ಬೇಡ ನೀ.
ಮತ್ ಹೋಗ್ತೇನೆ ಹೋಗ್ತೇನೆ ಅದಕ್ಕೆ ಏನ್ ಮಾಡಿ ಲಕ್ಷ್ಮಕ್ಕ ನಾನು?
ಬೇಡ ಕಳ್ಸಕ್, ನೀವ್ ಹತ್ರನಾರ ದಾಟಿ ಕಳ್ಸಕ ಹೋಗ್ಬೇಡ ನೀ.
ಅದ.
ಏನ?
ಅಷ್ಟ ನೋಡು, ಹೊತ್ತಲ ಮೆಟ್ಲೈಕಿ. ಹಾ, ಹೊತ್ತಲ ತಡ ಇಲ್ಲಿ.
ಹ್ಞೂ. ಅಲ್ಲ, ನಿಮ್ಮ ಮನ್ಯಾಗ ಉಂಡಿ ಕಟ್ಟಿರ ಅನ್ಕೊಳ್ಳಿ, ನಾನು ಹೊಟ್ಟೆ ಕಡಿಯಾಕತ್ತವ. ನಾನು ಹೋಗಿ ಹ್ಞೂ, ಬೆಲ್ಲ ಜಜ್ಜಿಟ್ಟಿನಿ, ಕಟ್ಟಿಟ್ಟು ಬಿಡ್ತೇನೆ.
ಕಟ್ಬೇಕನ?
ಎಲ್ಲಾರು ಕಟ್ಟಾಕತ್ತಾರ, ನಾವೊಬ್ಬಕ್ಕೆ ಕಟ್ಲಿಕ್ರ.
ನೋಡುವ ಶಾಂತಮ್ಮ, ಎರಡು ಮಂದಿ ಕೂಡಿ ಒಂದೊಂದ್ ಡಬ್ಬಿ ಉಂಡಿ ಕಟ್ಕೊಂಡ್ ಕುಂದ್ರಾರ. ಮತ್ ಇವ್ರು ನೋಡ್ಕೊಂಡ್ ನಾ ಏನ್ ಕುಂದ್ರಲ್ವಾ, ನಾನು ಒಂದ್ ಡಬ್ಬಿ ಕಟ್ಟಿರ್ತಾನೆ.
ನೀನು ಮಾಡುವ ಗಿರ್ಜಕ್ಕ ಐತಿ. ಈಗ ಎರಡು ಬಂದಿದ್ವು ಅದವು, ಬರೇ ಇಡ್ವಿ ಹಚ್ಚಿ ನೋಡೋದವ ಇವ. ನಾವು ತಿಳಿದಂಗ ಮಾಡ್ಕೊಳಕ ಹೋಗ್ಯಾರ ಒಲಿ ಬಿಟ್ರೆ ಬಿಡ್ಲಿ, ನಮಗನ್ಕರ ಗೊತ್ತಿಲ್ಲ.